ನಾನು ಹಿಂದೊಂದು ಸತಿ ನಿಮಗೆಲ್ಲ ಹೇಳಿದ್ದೆ, ನಮ್ಮ ಸಮಸ್ಯೆನ ಯಾರೋ ಒಬ್ಬರು ಮನುಷ್ಯರು ಕೇಳಿದ್ರೆ ಸಾಕಪ್ಪ, ನಮಗೆಷ್ಟೋ ಸಮಾಧಾನ ಆಗತ್ತೆ. ಅಂಥದ್ರಲ್ಲಿ ಒಂದು ದೈವನೇ ನಮ್ಮ ಕಷ್ಟಗಳು ಕೇಳಿ ಪರಿಹಾರ ಮಾಡ್ತಾರೆ ಅಂತಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ನಾನು ಹೇಳಿದ್ದೆ. ಆದರೆ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಮೊನ್ನೆ ನನ್ನ ರಿಲೇಟಿವ್ ಒಬ್ಬರು ಹೋಗಿದ್ದರು ಬಂಡಿಹಳ್ಳಿಗೆ, ಅವ್ರು ವಿಡಿಯೋ ಮಾಡಿ ನನಗೆ ಕಳಿಸಿದ್ರು. ನಾನು ನಿಮಗೆಲ್ಲ ಆ ವಿಡಿಯೋ ತೋರಿಸಿ ಹೇಳ್ತಿದ್ದೀನಿ ನೋಡಿ. ಅವರೇ ಪ್ರಾಣದೇವರ ದೂತರಾದ kencharaya swami ಅಂತ ಹೇಳಿ. ಅವರು ಆ ಗದ್ಗೆನಲ್ಲಿ ಬಂದು ಕೂತ ಮೇಲೆ ಭಾರ ಆಗುತ್ತೆ, ಆ ಗದ್ಗೆ ಒಬ್ರಿಗೆ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ಒಬ್ಬರು ಸಪೋರ್ಟ್ಗೆ ಹಿಡ್ಕೊಂಡಿರ್ತಾರೆ, ಇನ್ನೊಬ್ಬರು ದೈವ ಚಾಕ್ರಿ ಮಾಡೋರು ಬಸಣ್ಣ ಅಂತ ಹೇಳಿ ಅವರಿಬ್ಬರು ಹಿಡಿತಾರೆ. ಬಸಣ್ಣ ಅನ್ನೋರು ಹಿಡಿಬೇಕು, ಇನ್ನೊಬ್ಬರು ಸಪೋರ್ಟ್ಗೆ ಯಾರಾದರೂ ಹಿಡಿದಿರ್ತಾರೆ. ಅವರಿಬ್ಬರು ಹಿಡಿದು ಗೋಡೆಗೆ ಹತ್ತಿರ ಹಿಡ್ಕೊಂಡ್ರೆ ಸಾಕು, ಕೆಂಚಪ್ಪ ಬರೀತಾರೆ ಗೋಡೆ ಮೇಲೆ. ಇವ್ರು ಬಸಣ್ಣ ಅನ್ನೋರು ಓದಿ ನಮ್ಗೆ ಹೇಳ್ತಾರೆ. ಮತ್ತು ಅವ್ರಿಗೆ ಓದೋಕ್ಕೆ ಬರತ್ತೇನೋ ನೀವು ಅನ್ಕೋಬಹುದು. ಅವ್ರು ಅನಕ್ಷರಸ್ಥರು, ಓದೋಕ್ಕೆ ಬರೆಯೋಕ್ಕೆ ಎರಡೂ ಬರಲ್ಲ. ಆದರೂ ಕೆಂಚಪ್ಪ ಬರೆದಿದ್ದು ಓದ್ತಿದ್ದಾರೆ ಅಂತಂದರೆ ಅದು ಕೇವಲ kencharaya swami ಅನುಗ್ರಹ ಅಷ್ಟೆ. ನಮ್ಗೆ ಎಂಥ ಸಮಸ್ಯೆ ಇದ್ದರೂ ಪರಿಹಾರ ಮಾಡ್ತಾರೆ. ಇಂಥ ಸಮಸ್ಯೆ ಅಂತಲ್ಲ, ಗಂಡ ಹೆಂಡತಿ ಸಮಸ್ಯೆ, ಮಕ್ಕಳಾಗದೇ ಇರೋ ಸಮಸ್ಯೆ ಇರ್ಬೋದು, ಬೇರೆ ಥರ ಆರೋಗ್ಯ ಸಮಸ್ಯೆಗಳಿರಬಹುದು, ಹೀಗೆ ಹಲವಾರು ಸಮಸ್ಯೆಗಳಿಗೆ ಅವರು ಪರಿಹಾರ ಮಾಡಿ ಕಳಿಸಿದ್ದಾರೆ, ಕಳಿಸ್ತಾರೆ ಕೂಡ. ಯಾರು ಹೋದರೂ ನಿಮ್ಮ ಸಮಸ್ಯೆ ಕೇಳಿ ಪರಿಹಾರ ಮಾಡಿ ಕಳಿಸ್ತಾರೆ. ನೀವು ಅವ್ರ ಮುಂದೆ ನಿಂತರೆ ಸಾಕು, ನಿಮ್ಮ ಸಮಸ್ಯೆ ಹೇಳೋ ಅವಶ್ಯಕತೆ ಇಲ್ಲ. ಅವರೇ ನಿಮ್ಮ ಸಮಸ್ಯೆ ಏನು, ಯಾರಿಂದ ಬಂದಿದೆ, ಯಾಕೆ ಬಂದಿದೆ, ಏನು ಎತ್ತ ಪ್ರತಿಯೊಂದು ಹೇಳಿ ನಿಮಗೆ ಪರಿಹಾರ ಮಾಡಿ ಕಳಿಸ್ತಾರೆ. ಆದರೆ ನೀವು ಹೋಗಬೇಕಾದ್ರೆ ಅಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ ನೋಡಿ, ಬಸಣ್ಣ ಅನ್ನೋರ ನಂಬರು. ಅದಕ್ಕೆ ಫೋನ್ ಮಾಡಿ ಯಾವಾಗ ಬರಬೇಕು, ಹೇಗೆ ಬರಬೇಕು ಪ್ರತಿಯೊಂದು ಕೇಳಿ ಹೋಗಿ. ಆವಾಗ ನಿಮ್ಮ ಸಮಸ್ಯೆ ಅನ್ನೋದನ್ನು ಕೇಳಿ ಪರಿಹಾರ ಮಾಡಿ ಕೂಡ ಕಳಿಸ್ತಾರೆ ಬಸಣ್ಣ ಅನ್ನೋರು. ಅವ್ರು ತುಂಬ ಬ್ಯುಸಿ ಇರ್ತಾರೆ, ಕೆಂಚಪ್ಪ ಅವರು ಇವರು ಅಂತ ಹೋಗ್ತಿರ್ತಾರೆ. ಹಾಗಾಗಿ ಫೋನ್ ಮಾಡಿ ಹೋಗೋದು ತುಂಬ ಉತ್ತಮ. ಹಾಗಾಗಿ ಫೋನ್ ಮಾಡಿ ಹೋಗಿ ನೀವೆಲ್ಲರೂ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ ನಾನು.